Hi hello welcome to Shylu's kitchen. ನಾನಿವತ್ತು ಇನ್ಸ್ಟೆಂಟಾಗಿ chakli ಮಾಡ್ತಾಯಿದ್ದೀನಿ, ಬನ್ನಿ ನೋಡೋಣ.
ನಾನಿಲ್ಲಿ ಮೂರು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಮೂರು ಕಪ್ ಅಕ್ಕಿ ಹಿಟ್ಟಿಗೆ ಒಂದು ಕಪ್ ಹುರ್ಗಡ್ಲೆ ತೊಗೊಳ್ಬೇಕು. ಒಂದು ಕಪ್ ಹುರ್ಗಡ್ಲೆ ಹಿಟ್ಟು ತೊಗೊಳ್ತಾ ಇದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ನೈಸ್ ಪೌಡ್ರು ಮಾಡ್ಕೋಬೇಕು. ಈಗ ಇದು ಪೂರ್ತಿ ಜರಡಿ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಡಸ್ಟ್ ಎಲ್ಲ ತೆಗೆದುಬಿಡಬೇಕು. ಕಂಪ್ಲೀಟ್ ಇದನ್ನೆಲ್ಲ ಫುಲ್ ಮಿಕ್ಸ್ ಮಾಡ್ಕೋಬೇಕು. ಈ ಪೌಡ್ರು ನಮ್ಗೆ ಯಾವಾಗ ಬೇಕಾದರೂ ಅವಾಗ ನಾವು ಇನ್ಸ್ಟೆಂಟಾಗಿ ರೆಡಿ ಮಾಡಿಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದ್ರೂ chakli ಮಾಡ್ಕೋಬೋದು. ಈಗ ನಾನು ಇದರಲ್ಲಿ ಒಂದು ಸ್ವಲ್ಪ ತೆಗೆದಿಡ್ತಾ ಇದ್ದೀನಿ. ಈಗ ಇದಕ್ಕೆ ನೀರಿಗೆ ಒಂಚೂರು ಉಪ್ಪು ಹಾಕೊಳ್ತಾ ಇದ್ದೀನಿ. ಇದೇ ಉಪ್ಪಿನ ನೀರಲ್ಲೇ ನಾವು ಕಲಸಿದ್ರೆ ಉಪ್ಪು ಕರೆಕ್ಟಾಗಿ ಅಡ್ಜಸ್ಟ್ ಆಗುತ್ತೆ ಎಲ್ಲದಕ್ಕೂ. ಅಚ್ಕಾರದ ಪುಡಿ ಹಾಕ್ತಾ ಇದ್ದೀನಿ ಖಾರಕ್ಕೆ. ಖಾರ ನಿಮ್ಮ ಮನೇಲಿ ಕಮ್ಮಿ ಬೇಕು ಅಂದರೆ ಕಮ್ಮಿ ಹಾಕೋಬೋದು. ಖಾರ ಸ್ವಲ್ಪ ಎಣ್ಣೆಗೆ ಹಾಕಿದ್ರೆ ಖಾರ ಎಲ್ಲ ಸ್ವಲ್ಪ ಇದಾಗುತ್ತೆ ಅಂದ್ಬಿಟ್ಟು ನಾನೊಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈಗ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಬಿಳಿ ಎಳ್ಳು ಒಂದು ಟೇಬಲ್ ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ಎಣ್ಣೆ ಒಂದು ಸೌಟು ಅಷ್ಟು ಹಾಕ್ತಾಯಿದ್ದೀನಿ. ಕಾಯಿಸಿದ್ದೀನಿ ಎಣ್ಣೆ. ಕಂಪ್ಲೀಟ್ ಇದು ಎಲ್ಲದಕ್ಕೂ ಮಿಕ್ಸ್ ಆಗೋ ಥರ ನಾವು ಕಲಿಸ್ಕೋಬೇಕು. ಕಂಪ್ಲೀಟಾಗಿ ಇದು ಪುಡಿಗೆಲ್ಲ ಅಂಟ್ಕೊಂಡಿದೆ ಎಣ್ಣೆ. ನಮ್ಗೆ ಎಣ್ಣೆ ಬೇಕು ಅಥವಾ ಸಾಕು ಅನ್ನೋದಕ್ಕೆ ನಾವು ಈ ಥರ ಹಿಂಗೆ ಮುಷ್ಟಿ ಮಾಡಿಕೊಂಡ್ರೆ ಹಿಂಗೆ ಉಂಡೆ ಆಗಬೇಕು. ಆವಾಗಲೇ ನಮಗೆ ಎಣ್ಣೆ ಎಲ್ಲದಕ್ಕೂ ಸಾಕಾಗಿದೆ ಅಂತ. ಇದೇನಾದರೂ ಪುಡಿ ಆಗ್ತಾ ಇದೆ ಅಂದರೆ ನಾವು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೋಬೇಕು. ಈಗ ಈಗ ಇದು ಉಪ್ಪು ನೀರು ಕಲ್ಸ್ಕೊಂಡಿದ್ನಲ್ಲ, ಅದನ್ನು ಒಂದು ಸ್ವಲ್ಪ ಹಾಕೊಂಡು ಹಾಕೊಂಡು ಕಲ್ಸ್ಕೋಬೇಕು. ಒಂದೇ ಸತಿ ಹಾಕ್ಬೇಡಿ. ಒಂದೊಂದು ಅಕ್ಕಿ ಹಿಟ್ಟು ಒಂದೊಂದು ಸತಿ ಕಮ್ಮಿ ಹಿಡ್ಸುತ್ತೆ, ಒಂದೊಂದು ಸತಿ ಜಾಸ್ತಿ ಹಿಡ್ಸುತ್ತೆ. ಸೊ ನೋಡ್ಕೊಂಡು ನೀವು ಅದ ಮಾಡ್ಕೊಳ್ಳಿ. ಈ ಥರ ಮೂರು ಹೋಲಿರೋ ಅಂಥದ್ದನ್ನು ತೊಗೊಂಡಿದ್ದೀನಿ ನಾನು. ಇದಕ್ಕೆ ಎಣ್ಣೆ ಹಚ್ಕೋಬೇಕು ಒಂಚೂರು. ಈ ಸಾಫ್ಟ್ನೆಸ್ ಬಂದಿದೆ, ಇಷ್ಟು ಕಲ್ಸ್ಕೋಬೇಕು ನಾವು. ಇದನ್ನು ಸಿಲಿಂಡರ್ ಶೇಪಲ್ಲಿ ಮಾಡಿಕೊಂಡು chakli ಫಿಲ್ಲಿಂಗ್ ಮಾಡೋದಕ್ಕೆ ಹಾಕೋಬೇಕು. ಕಂಪ್ಲೀಟ್ ಇದಕ್ಕೆಲ್ಲ ಎಣ್ಣೆ ಹಚ್ಕೊಂಡಿದ್ದೀನಿ. ಈ ಥರ ಜಾಲರಿ ಇದ್ದ ಹಿಂದೆ ಭಾಗದಲ್ಲಿ ನಾವು ಇದನ್ನು ಸುಲಿಸಿಟ್ಕೋಬೇಕು. ನಮ್ಗೆ ಇದೆಲ್ಲೂ ಕಟ್ಟಾಗ್ತಾಯಿಲ್ಲ, ಹಿಟ್ಟು ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ, ಕಲ್ಸ್ಕೊಂಡಿದ್ದೀನಿ. ಸೊ ನೀವು ಹಾಗೆ ಕಲ್ಸ್ಕೊಂಡ್ರೆ ನಿಮಗೆ ಆರಾಮ್ಸಾಗಿ ಬಿಡ್ಬೋದು. ಎಣ್ಣೆ ಕಾದಿದೆಯಾ ಅಂತ ನೋಡ್ತೀನಿ. ಸೊ ಇಮ್ಮಿಡಿಯೇಟಾಗಿ ಎಣ್ಣೆ ಬರ್ ಕಾದಿದೆ. ಸೊ ಅವಾಗ ಒಂದು ಸ್ವಲ್ಪ ಮೀಡಿಯಮ್ ಸ್ಲಿಮ್ಮಲ್ಲಿ ಹಾಕ್ಬಿಟ್ಟು ಇದನ್ನು ಹೀಗೆ ಒಂದೊಂದೇ ಬಿಟ್ಬಿಡಬೇಕು.
ಇಮಿಡಿಯೇಟಾಗಿ ತಿರುಗಿಸ್ಬಾರ್ದು, ಒಂದು ಸ್ವಲ್ಪ ನೊರೆ ಎಲ್ಲ ಕಮ್ಮಿ ಆದಮೇಲೆ ತಿರುಗಿಸ್ಬೇಕು. ಒಂದು ಸೈಡ್ ಬೆಂದಿರುತ್ತೆ, ಇನ್ನೊಂದು ಸೈಡ್ ನಾವು ಬೇಯಿಸ್ಕೋಬೇಕು. ಇದೆರಡು ಲೇಟಾಗಿ ಹಾಕಿದ್ದೀನಿ, ಸ್ವಲ್ಪ ಬೇಯಬೇಕದು. ಇದೆರಡು ಆಗಿದೆ ನೋಡಿ. ಇದು ನೊರೆ ಎಲ್ಲ ಕಂಪ್ಲೀಟಾಗಿ ನಿಲ್ಲೋವರೆಗೂ ಆದರೆ ನಮ್ಗೆ ಇದಾದಂಗೆ ಚೂರು ಆಗಬೇಕು. ಈಗ ಇದನ್ನು ತಿರ್ವಾಕೊಳ್ತಾ ಇದ್ದೀನಿ. ಚಳಿಗಾಲಕ್ಕೆ ತಿನ್ನಬೇಕು, ಏನಾದರೂ ತಿನ್ಬೇಕು ಏನಾದರೂ ತಿನ್ನಬೇಕು ಅನಿಸ್ತಾ ಇರುತ್ತೆ. ಸೊ ಅಂಥ ಟೈಮಲ್ಲಿ ಇಂಥದ್ದೆಲ್ಲ ಮಾಡ್ಕೊಂಡು ತಿಂತಾ ಇದ್ರೆ ಮಕ್ಕಳು ಹೋಯ್ತಾ ಬರ್ತಾ ಖಾಲಿನೇ ಮಾಡಿಬಿಡ್ತಾರೆ ಇದನ್ನೆಲ್ಲ. ಸೊ ನಮ್ಗೆ ಈ ಈ ಕಲರ್ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಇದಾಗಿದೆ.
ನಾನು ಮಾಡಿರೋ instant chakli ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ. Thank you for watching.